ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಏಪ್ರಿಲ್ 12 2025ನೇ ತಾರೀಕು ಶನಿವಾರದ ದಿನ ಶಕ್ತಿಶಾಲಿಯಾದಂಥ ಚೈತ್ರ ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆಗೆ ದವನದ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ದವನದ ಹುಣ್ಣಿಮೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯಗೊಳ್ಳುತ್ತದೆ ಅಂದರೆ, ಈ ಹುಣ್ಣಿಮೆ ತಿಥಿಯು ಏಪ್ರಿಲ್ 12ನೇ ಶನಿವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 3:22 ಪ್ರಾರಂಭವಾಗಿ 13ನೇ ತಾರೀಕು ಭಾನುವಾರ ಬೆಳಗ್ಗೆ 5:52 ಮುಕ್ತಾಯಗೊಳ್ಳುತ್ತದೆ. ಈ ಹುಣ್ಣಿಮೆಯ ದಿನ ನೀವೇನಾದರೂ ನಿಮ್ಮ ಮನೆಯಲ್ಲಿ 2 ನಿಂಬೆಹಣ್ಣುಗಳನ್ನು ತೆಗೆದುಕೊಂಡು ಈ ಸರಳವಾದ ಚಿಕ್ಕ ಕೆಲಸವನ್ನು ಮಾಡಿದ್ದೇ ಆದರೆ ನಿಮ್ಮ ಮನೆಯಲ್ಲೇ ಇರುವಂಥ ಸಕಲ ದಾರಿದ್ರ್ಯ ದೋಷಗಳು ಕಳೆದು ಹೋಗುತ್ತೆ. ಅಕ್ಕಪಕ್ಕದವರ ದೃಷ್ಟಿನೇ ಆಗಿರಬಹುದು, ಬಂಧುಗಳ ದೃಷ್ಟಿನೇ ಆಗಿರಬಹುದು, ಅಥವಾ ನಿಮ್ಮ ಶತ್ರುಗಳ ಕೆಟ್ಟ ಕಣ್ಣಿನ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದ್ರೆ, ನಿಮ್ಮ ಮನೆಯ ಸದಸ್ಯರ ಮೇಲೆ ಬಿದ್ದಿದ್ರೆ, ನಿಮಗೆ ಯಾರಾದರೂ ಶತ್ರುಗಳಿದ್ದು ಮಾಟ ಮಂತ್ರ ವಾಮಾಚಾರ ಪ್ರಯೋಗವನ್ನು ಮಾಡಿಸಿದ್ರೆ ಅಂಥ ಕೆಟ್ಟ ಪ್ರಯೋಗಗಳು ದೂರವಾಗುತ್ತೆ. ಇಂಥ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಾವು ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಕೊನೆವರೆಗೆ ನೋಡಿದರೆ ಮಾತ್ರ ಎಲ್ಲ ಅರ್ಥ ಆಗುತ್ತೆ. ಹಾಗೆಯೇ ಆತ್ಮಗಳ ಜೊತೆ ಲೀನವಾಗಿರುವ ಪರಮಾತ್ಮನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕು ಅಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ನಕಾರಾತ್ಮಕ ಶಕ್ತಿ ಅಂದರೆ ಏನು ಅಂತ ಕೇಳಿದ್ರೆ, ನಾವು ಏನಾದರೂ ಒಂದು ಕೆಲಸ ಮಾಡೋಕ್ಕೋದ್ರೆ ಅಂಥ ಕೆಲಸಗಳಲ್ಲಿ ಅಡೆತಡೆಗಳು ಉಂಟಾಗ್ತಾ ಇರುತ್ತೆ. ನಾವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ನಷ್ಟ ಅನ್ನೋದು ಆಗ್ತಾ ಇರುತ್ತೆ. ಮನೆಯಲ್ಲಿ ಸರ್ವಕೋಟಿ ದಾರಿದ್ರ್ಯ ಅನ್ನೋದು ತುಂಬಿ ತುಳುಕ್ತಾ ಇರುತ್ತೆ. ಅಂಥ ಕೆಟ್ಟ ದಾರಿದ್ರ್ಯ ಮನೆಯಿಂದ ತೊಲಗಿ ಹೋಗಬೇಕು ಅಂದರೆ ಹುಣ್ಣಿಮೆಯ ದಿನ ಸಂಜೆ ವೇಳೆ ಈ ಕೆಲಸವನ್ನು ಮಾಡಬೇಕಾಗುತ್ತೆ. ಹುಣ್ಣಿಮೆಯ ದಿನ 5 ಗಂಟೆಯಿಂದ 7 ಗಂಟೆಯ ಒಳಗಾಗಿ ಈ ಒಂದು ಚಿಕ್ಕ ಉಪಾಯವನ್ನು ಮಾಡಿದ್ದೇ ಆದರೆ ನಿಮಗೆ ಜೀವನದಲ್ಲಿ ಮಾನಸಿಕ ನೆಮ್ಮದಿ ಅನ್ನೋದು ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಮನೆಯಲ್ಲಿ ಯಾವಾಗಲೂ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ ಮತ್ತು ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರುವುದಿಲ್ಲ. ಹಣಕಾಸಿನ ಸಮಸ್ಯೆಗಳು ಕೂಡ ಆಗ್ತಾ ಹೋಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಹತ್ತಿರ ಬಂತು ಅಂದರೆ ಗಂಡ ಹೆಂಡತಿ ಕಿತ್ತಾಟ ಇರ್ತಾನೇ ಇರುತ್ತೆ. ಮನೆಯಲ್ಲಿ ಸುಮ್ಮನೆ ಕಲಹ ಆಗ್ತಾ ಇರುತ್ತೆ. ಹಾಗಾಗಿ ಇವೆಲ್ಲ ಸಮಸ್ಯೆಗಳಿಗೆ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಬೇಕಾಗುತ್ತೆ. ಅಂಥ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದನ್ನು ಯಾವ ರೀತಿ ಮಾಡಬೇಕು ಅಂದರೆ, 2 ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಬೇಕು. ಅದರಲ್ಲಿ ಒಂದು ನಿಂಬೆ ಹಣ್ಣನ್ನು ನೀವು 2 ಹೋಳುಗಳನ್ನಾಗಿ ಮಾಡಿಕೊಂಡು ಆ ನಿಂಬೆ ಹಣ್ಣುಗಳನ್ನು ಸಂಪೂರ್ಣವಾಗಿ ಕುಂಕುಮದಲ್ಲಿ ಅದ್ದಬೇಕು. ಸಂಪೂರ್ಣ ಕುಂಕುಮವನ್ನು ಹಚ್ಚಿ ಒಂದು ಬಟ್ಟಲನ್ನು ತೆಗೆದುಕೊಳ್ಳಿ. ಯಾವುದಾದ್ರೂ ಬಟ್ಟಲು ಆದರೂ ಪರವಾಗಿಲ್ಲ, ಗಾಜಿನದೇ ಆಗಿರಲಿ ಸ್ಟೀಲ್ದೇ ಆಗಿರಲಿ, ಒಂದು ಬಟ್ಟಲು ತುಂಬ ಕಲ್ಲುಪ್ಪು ತೆಗೆದುಕೊಳ್ಳಿ. ನಂತರ ಈ 2 ನಿಂಬೆಹಣ್ಣಿನ ಹೋಳುಗಳನ್ನು ಇಲ್ಲಿ ಕುಂಕುಮ ಹಚ್ಚಿರ್ತಿರಲ್ಲ, ಆ ಪೀಸುಗಳನ್ನು ಕಲ್ಲುಪ್ಪು ತೆಗೆದುಕೊಂಡಿರ್ತಿರಲ್ಲ ಅದರ ಮೇಲೆ ಇಡಬೇಕು. ನಂತರ ಆ ಬಟ್ಟಲನ್ನು 2 ಕೈಯಿಂದ ಹಿಡ್ಕೊಂಡು ನಿಮ್ಮ ಮನೆಯ ದೇವರನ್ನು ನೆನೆಯುತ್ತಾ ಸಂಕಲ್ಪ ಮಾಡಿಕೊಳ್ಳಬೇಕು. ನಂತರ ನೀವೇನು 2 ಕೈಯಿಂದ ಬಟ್ಟಲನ್ನು ಹಿಡ್ಕೊಂಡಿರ್ತೀರಲ್ಲ, ಅದನ್ನು ಹಿಡ್ಕೊಂಡು ನಿಮ್ಮ ಮನೆಯೇ ತುಂಬ ಓಡಾಡಬೇಕು. ನೀವು ಮಲಗುವಂಥ ಬೆಡ್ರೂಮ್ಗೆ ಒಂದು ರೌಂಡ್ ಹೋಗಿ ಬನ್ನಿ, ನಿಮ್ಮ ಅಡುಗೆ ಮನೆಗೆ ಒಂದು ರೌಂಡ್ ಹೋಗಿ ಬನ್ನಿ, ನೀವು ಸ್ನಾನ ಮಾಡುವ ರೂಮ್ಗೆ ಒಂದು ರೌಂಡ್ ಹೋಗಿ ಬನ್ನಿ, ಮನೆಯ ಎಲ್ಲ ಮೂಲೆ ಮೂಲೆಗೆ ಹೋಗಿ ಬನ್ನಿ. ಆದರೆ ದೇವರ ಕೋಣೆಗೆ ಮಾತ್ರ ಹೋಗಬೇಡಿ. ತದನಂತರ ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಆ ಬಟ್ಟಲನ್ನು ಇಡಬೇಕು. ಮನೆಯಲ್ಲಿ ಯಾವ ಜಾಗ ಆದರೂ ಪರವಾಗಿಲ್ಲ, ಯಾವ ಮೂಲೆಯಲ್ಲಾದರೂ ಆಯಿತು ಇದನ್ನು ಇಡಬಹುದು. ಅಡುಗೆ ಮನೆಯಲ್ಲಾದರೂ ಆಯಿತು, ಸ್ನಾನದ ಮನೆಯಲ್ಲಾದರೂ ಆಯಿತು, ಹಾಲ್ನಲ್ಲಿ ಅಥವಾ ಮಲಗುವ ಕೋಣೆಯಲ್ಲಾದರೂ ಸರಿ, ಯಾವುದಾದ್ರೂ ಒಂದು ಮೂಲೆಯಲ್ಲಿ ಆ ಬಟ್ಟಲನ್ನು ಇಡಬೇಕಾಗುತ್ತೆ. ಇದಾದ ನಂತರ ಇನ್ನೊಂದು ನಿಂಬೆಹಣ್ಣು ಇರುತ್ತೆ. ಆ ಒಂದು ನಿಂಬೆಹಣ್ಣನ್ನು ಪೀಸ್ ಮಾಡಿ ಆ ನಿಂಬೆಹಣ್ಣಿಗೆ ಕಲ್ಲುಪ್ಪನ್ನು ತುಂಬಬೇಕು. ಆ ಎರಡು ಹೋಳುಗಳಿಗೆ ಕಲ್ಲುಪ್ಪನ್ನು ತುಂಬಿದ ನಂತರ ನಿಮ್ಮ ಮನೆಯ ಬಾಗಿಲಿನ ಹೊಸ್ತಿಲಿನ ಕೆಳಭಾಗದಲ್ಲಿ ಇಡಬೇಕಾಗುತ್ತೆ. ಹೊಸ್ತಿಲಿನ ಮೇಲೂ ಇಡಬಾರ್ದು, ಮನೆಯ ಒಳಗೂ ಇಡಬಾರ್ದು. ಮನೆಯ ಹೊರಭಾಗದಲ್ಲಿ ಹೊಸ್ತಿಲಿನ ಕೆಳಭಾಗದಲ್ಲಿ ನೀವು ಏನು ನಿಂಬೆಹಣ್ಣಿನ ಪೀಸುಗಳಿಗೆ ಉಪ್ಪನ್ನು ತುಂಬಿರ್ತೀರಲ್ಲ, ಆ ಹೋಳುಗಳನ್ನು ಇಡಬೇಕು. ನಿಂಬೆಹಣ್ಣು ಮತ್ತು ಕಲ್ಲುಪ್ಪು ಅಂದರೆ ಅತ್ಯದ್ಭುತ ಶಕ್ತಿ ಇರುತ್ತೆ. ಎಲ್ಲ ನರ ದೃಷ್ಟಿದೋಷಗಳು, ವಾಮಾಚಾರ, ಮಾಟ ಮಂತ್ರಗಳ ಶಕ್ತಿಯನ್ನು ಹೀರಿಕೊಳ್ಳುವಂಥ ಶಕ್ತಿ ಈ ನಿಂಬೆಹಣ್ಣು ಮತ್ತು ಕಲ್ಲುಪ್ಪಿಗೆ ಇದೆ. ಹಾಗೂ ಮನೆಯಲ್ಲಿರುವಂತಹ ದಾರಿದ್ರ್ಯ ದೋಷಗಳು, ನಕಾರಾತ್ಮಕ ಶಕ್ತಿಗಳನ್ನು ಇದು ಹೀರಿಕೊಳ್ಳುತ್ತೆ. ಅದರಲ್ಲೂ ಹುಣ್ಣಿಮೆಯ ದಿನ ನೀವು ಈ ತಂತ್ರವನ್ನು ಮಾಡೋದ್ರಿಂದ ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳಿಗೆ ಮುಕ್ತಿ ಅನ್ನೋದು ಸಿಗುತ್ತೆ. ಪದೇ ಪದೇ ಜಗಳ ಆಗೋದು, ಪದೇ ಪದೇ ಪ್ರತಿಯೊಬ್ಬರೂ ಅನಾರೋಗ್ಯಕ್ಕೆ ಒಳಗಾಗೋದು, ಮನೆಯಲ್ಲಿ ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ಆಗ್ತಾ ಇರಲ್ಲ, ಯಾವಾಗಲೂ ಕಿತ್ತಾಟ, ಪದೇ ಪದೇ ಅಪಘಾತ ಆಗ್ತಾ ಇರುತ್ತೆ, ಯಾವುದೇ ಕೆಲಸ ಮಾಡಿದ್ರೂ ಕೈಗೂಡ್ತಾ ಇರಲ್ಲ. ಅಂಥವರು ಈ ತಂತ್ರವನ್ನು ಮಾಡಬೇಕಾಗುತ್ತೆ. ಮಕ್ಕಳ ಕೈಯಿಂದ ಈ ಉಪಾಯವನ್ನು ಮಾಡಿಸೋಕೆ ಹೋಗಬೇಡಿ. ಮನೆಯಲ್ಲಿ ದೊಡ್ಡವರು ಈ ತಂತ್ರವನ್ನು ಮಾಡಬೇಕಾಗುತ್ತೆ. ಇದನ್ನು ಯಾವಾಗ ತೆಗೆಯಬೇಕು ಅಂದರೆ, ಶನಿವಾರ ಹುಣ್ಣಿಮೆ ಇದ್ದರೆ ಭಾನುವಾರದ ದಿನ ಬೆಳಗ್ಗೆ ಎದ್ದ ತಕ್ಷಣ ಈ ವಸ್ತುಗಳನ್ನು ತೆಗೆದು ಒಂದು ಕವರ್ನಲ್ಲಿ ಹಾಕ್ಕೊಂಡು ಯಾವುದಾದರೂ ಮೈದಾನ ಮತ್ತು ನಿರ್ಜನ ಪ್ರದೇಶದಲ್ಲಿ ಹಾಕಿ ಬರಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾದ ವಿಚಾರ ಏನಂದರೆ, ಎಲ್ಲ ಎರಡನ್ನೂ ಒಂದೇ ಕವರ್ನಲ್ಲಿ ಹಾಕೊಳ್ಳೋಕೆ ಹೋಗಬೇಡಿ. ಉಪ್ಪಿನ ಹೋಳುಗಳನ್ನು ಒಂದು ಕವರ್ನಲ್ಲಿ ಹಾಕಬೇಕು ಮತ್ತು ಕುಂಕುಮದ ಪೀಸುಗಳನ್ನು ಒಂದು ಕವರ್ನಲ್ಲಿ ಹಾಕೊಳ್ಬೇಕಾಗುತ್ತೆ. ಯಾವುದಾದರೂ ಮರಕ್ಕೆ, ಯಾರೂ ಇಲ್ಲದ ಜನಗಳು ಓಡಾಡದ ನಿರ್ಜನ ಪ್ರದೇಶಕ್ಕೆ ಹೋಗಿ ಎಸೆದು ತಿರುಗಿ ನೋಡದಂತೆ ಮನೆಗೆ ಬರಬೇಕು. ಇದನ್ನು ಹುಣ್ಣಿಮೆಯ ದಿನ ಉಪಾಯವನ್ನು ಮಾಡಿ ಇಟ್ಟಿರ್ತೀರ. ಮಾರನೇ ದಿನ ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಮಾಡಬೇಕು. ಮನೆಗೆ ಬಂದ ನಂತರ ಕೈಕಾಲುಗಳನ್ನು ತೊಳೆದುಕೊಂಡು ಇಲ್ಲ ಸ್ನಾನ ಮಾಡಿಕೊಂಡು ಮನೆಗೆ ಪ್ರವೇಶವನ್ನು ಮಾಡಬೇಕಾಗುತ್ತೆ. ಏಪ್ರಿಲ್ 12ನೇ ತಾರೀಕು ವಿಶೇಷವಾದಂಥ ಹುಣ್ಣಿಮೆ ಇದೆ. ಅದ್ಭುತವಾದಂಥ, ನೀವು ಆಶ್ಚರ್ಯ ಪಡುವಂಥ ವಿಶೇಷವಾದ ಒಳ್ಳೆಯ ಫಲಗಳು ಸಿಗುತ್ತೆ. ಮನೆಗೆ ಇರುವ ದೃಷ್ಟಿದೋಷಗಳು ನಿವಾರಣೆ ಆಗಬೇಕು, ಹಣಕಾಸಿನ ಸಮಸ್ಯೆ ದೂರವಾಗಬೇಕು, ಮಹಾಲಕ್ಷ್ಮೀ ದೇವಿಯು ಅನುಗ್ರಹ ಸಿಗಬೇಕು ಮತ್ತು ನಿಮ್ಮ ಮನೆಯ ದೇವರ ಅನುಗ್ರಹ ಸಿಗಬೇಕು ಅಂದರೆ ಏನು ಮಾಡಬೇಕು? ಈ ನಿಂಬೆ ಹಣ್ಣಿನ ಉಪಾಯವನ್ನು ಪ್ರತಿಯೊಬ್ಬರೂ ಮಾಡಿ ನೋಡಿ. ಈ ಚಿಕ್ಕ ಕೆಲಸವನ್ನು ಮಾಡಿದವರ ಮನೆಯಲ್ಲಿ ವಿಶೇಷವಾದಂತಹ ಅನುಭವ ಆಗುತ್ತೆ. ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಮನೆಗೆ ಇರುವ ಕೆಟ್ಟ ಜನರ ದೃಷ್ಟಿದೋಷಗಳು ತೊಲಗುತ್ತೆ. ಮನೆಯಲ್ಲಿ ಅದ್ಭುತವಾದ ಚೈತನ್ಯ ಅನ್ನೋದು ತುಂಬಿರುತ್ತೆ. ಕಲ್ಲುಪ್ಪು ಮತ್ತು ನಿಂಬೆಹಣ್ಣು ಎಲ್ಲ ನಕಾರಾತ್ಮಕ ಶಕ್ತಿಯನ್ನು, ಎಲ್ಲ ದೃಷ್ಟಿದೋಷಗಳನ್ನು ಎಳೆದುಕೊಳ್ಳುತ್ತೆ. ಈ ಕೆಟ್ಟ ದೃಷ್ಟಿಯನ್ನು ಎಳೆದುಕೊಂಡು ಮನೆಯಿಂದ ಹೊರ ಹಾಕುತ್ತೆ. ಈ ತಂತ್ರವನ್ನು ಹುಣ್ಣಿಮೆಯ ದಿನ ಸಂಜೆ 5 ಗಂಟೆಯಿಂದ 7 ಗಂಟೆಯ ಒಳಗೆ ಈ ಪ್ರಯೋಗವನ್ನು ಮಾಡಬೇಕು. ಶ್ರದ್ಧೆ ಭಕ್ತಿಯಿಂದ ನಾವು ಹೇಳಿಕೊಟ್ಟ ರೀತಿ ನೀವೇನಾದರೂ ಮಾಡಿದ್ದೇ ಆದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳು, ದೃಷ್ಟಿ ದೋಷಗಳು, ಮನೆಯಲ್ಲಿದ್ದ ದಾರಿದ್ರ್ಯ ದೋಷಗಳು ದೂರವಾಗಿ ನೀವು ಮಾಡುವಂಥ ಎಲ್ಲ ಕೆಲಸಗಳಲ್ಲಿ, ವ್ಯಾಪಾರಗಳಲ್ಲಿ ಅಭಿವೃದ್ಧಿ ಹೊಂದುತ್ತೀರಾ. ನೀವು ಅಂದ್ಕೊಂಡೇ ಇರಲ್ಲ, ನಿಮ್ಮ ನಿರೀಕ್ಷೆಗೂ ಮೀರಿ ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಬರೀ ಲಕ್ಷಾಧಿಪತಿಗಳಲ್ಲ, ಈ ಉಪಾಯ ಮಾಡಿದರೆ ಕೋಟ್ಯಾಧಿಪತಿಗಳೂ ಆಗಬಹುದು. ಅಷ್ಟೊಂದು ಶಕ್ತಿ ಈ ಉಪಾಯಕ್ಕಿದೆ. ಯಾಕೆಂದರೆ ಈ ಉಪಾಯವನ್ನು ಪೂರ್ವಿಕರು ತಲೆ ತಲೆಮಾರುಗಳಿಂದ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಾಡಿ ಪ್ರಯೋಜನವನ್ನು ಮಾಡಿಕೊಂಡಿದ್ದಾರೆ. ಜೀವನದಲ್ಲಿ ಏಳಿಗೆಯನ್ನು ಕಂಡಿದ್ದಾರೆ. ಹಾಗಾಗಿ ಶಕ್ತಿಶಾಲಿ ತಂತ್ರ ಅಂತ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪರಿಗಣಿಸಲಾಗಿದೆ. ನೀವು ಕೂಡ ಈ ಚಿಕ್ಕ ಉಪಾಯ ಮಾಡಿ ಇದರ ಪ್ರಯೋಜನವನ್ನು ಪಡ್ಕೊಂಡು ಎಲ್ಲ ಸಮಸ್ಯೆಯಿಂದ ದೂರವಾಗಿ ನೀವು ಅಂದುಕೊಂಡಿರುವಂಥ ಜೀವನವನ್ನು ಸಂತೋಷದಿಂದ, ಆನಂದದಿಂದ, ರಾಜವೈಭೋಗದಿಂದ ಜೀವನವನ್ನು ನಡೆಸಿ. ಈ ನಿಂಬೆಹಣ್ಣಿನ ತಂತ್ರ ನಿಮ್ಮ ಜೀವನಕ್ಕೆ ಒಳ್ಳೆಯ ಮಾರ್ಗ ಅಂತಲೇ ಹೇಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೂ ಉಪಯೋಗ ಆಗಬಹುದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.